ಪ್ರಿಯ ವೀಕ್ಷಕರೇ ನಮಸ್ಕಾರ. ನಮ್ಮ ಕರ್ನಾಟಕ ಮಹಿಳಾ ಆಯೋಗದ ರಾಜ್ಯಾಧ್ಯಕ್ಷರು ನಾಗಲಕ್ಷ್ಮಿ ಮೇಡಮ್ ಅವರು ಕೆಲವು ಹೆಣ್ಣು ಮಕ್ಕಳಿಗೆ ದೇವರು, ಕರ್ನಾಟಕದ ಒಂದು ಹೆಣ್ಣು ಮಕ್ಕಳ ಆಪತ್ ಬಾಂಧವರು. ನಿಜವಾಗ್ಲೂ ಅವ್ರು ಮಾಡಿರ್ತಕ್ಕಂಥ ಕೆಲಸ ಯಾರ ಕೈಲಿ ಮಾಡೋಕ್ಕಾಗಲ್ಲ, ಮಾಡೋದೇ ಇಲ್ಲ, ಮಾಡೋಕ್ಕೂ ಆಗಲ್ಲ. ಅಂಥ ಅದ್ಭುತವಾದ ಕೆಲಸಗಳನ್ನು ಮಾಡ್ತಾಯಿದ್ದಾರಂತ ಕೆಲವರು ಸಿಕ್ಕಾಪಟ್ಟೆ ಒಪ್ಕೊಂಡಿದ್ದಾರೆ. ನೋಡಿ, ಒಂದು ಆಸ್ಪತ್ರೆ ಮುಂದೆ ನಿಂತ್ಕೊಂಡು, ಆಸ್ಪತ್ರೆ ಒಳಗಡೆ ಹೋಗಿಲ್ಲ, ಹೊರಗಡೆ ನಿಂತ್ಕೊಂಡು ಆಸ್ಪತ್ರೆಯಲ್ಲಿ ಯಾವ ರೀತಿ ಇದೆ ಅಂತಂದು ಹೇಳ್ತಾ ಇದ್ದಾರೆ. ಅವರು ಹೇಳೋ ಥರ ಯಾವ ಆಸ್ಪತ್ರೆಯಲ್ಲಿದೆ, ಒಂದು ಕೆಲವರು ಹೆಣ್ಮಕ್ಳು ಕೂಡ ಮಾತಾಡ್ಸಿದ್ದೀನಿ. ಇನ್ನೂ ಕೆಲವರು ಬೈದರು, ಅವ್ರನ್ನ ಆ ವಿಡಿಯೋ ಹಾಕಿಲ್ಲ. ಒಂದಿಬ್ಬರು ಹೆಣ್ಮಕ್ಳು ವಿಡಿಯೋನು ಅವರು ಮಾತಾಡಿದ್ದಾರೆ. ಯಾವ ಆಸ್ಪತ್ರೆಯಲ್ಲಿ ಅವರು ಹೇಳೋ ರೀತಿ ಫೆಸಿಲಿಟಿ ಇದೆ, ಅವರು ವಿಡಿಯೋ ಮಾಡಿದ್ದಾರೆ, ಅವರೇ ಮಾತಾಡಿದ್ದಾರೆ, ಅದು ನೋಡ್ಕೊಳ್ಳಿ. ಆಮೇಲೆ ನಾನು ಮಾತಾಡ್ತೀನಿ ಮತ್ತೆ ತಿರ್ಗಾ.
ಜನನಿ ಸುರಕ್ಷಾ ಯೋಜನೆ ಅಂದ್ರೆ ಏನು? ತಾಯಿ ಗರ್ಭಾವಸ್ಥೆ ಯಾವಾಗ ಧರಿಸ್ತಾಳೆ, ಅಲ್ಲಿಂದ ಮಗು ಹೆರಿಗೆ ಆಗತನ, ಮಗು ನಲ್ವತ್ತೆರಡು ದಿವಸ ಆಗೋವರೆಗೂ ಸಂಪೂರ್ಣವಾದಂತ ವೆಚ್ಚ ಸರ್ಕಾರನೇ ವಹಿಸುತ್ತೆ. ಆಚೆ ಕಡೆ ಬ್ಲಡ್ ರಿಪೋರ್ಟ್ ಟೆಸ್ಟಿಗೆ ಬರ್ಕೊಡ್ಲಿ, ಸ್ಕ್ಯಾನಿಂಗ್ ಬರ್ಕೊಡ್ಲಿ, ಆಂಬುಲೆನ್ಸ್ ಇರ್ಲಿ, ಮಗುಗೇನಾದ್ರು ಎಮರ್ಜೆನ್ಸಿ ಇರ್ಲಿ, ನಲ್ವತ್ತೆರಡು ದಿವಸದವರೆಗೂ ಕಂಪ್ಲೀಟ್ ವೆಚ್ಚ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಆಸ್ಪತ್ರೆನೇ ವಹಿಸ್ಬೇಕು. ಸರ್ಕಾರ ಅದಕ್ಕೆ ದುಡ್ಡು ಕೊಡುತ್ತೆ. ಈ ಹೊರಗಡೆ ಕಳಿಸ್ತೀವಿ, ಕರೆಕ್ಟ್, ನಿಮ್ಮ ಹತ್ರ ರೇಡಿಯಾಲಜಿಸ್ಟ್ ಇಲ್ಲ. ನೀವು ಹೊರಗಡೆ ಕಳಿಸಿದ್ಮೇಲೆ ಇಂಥ ಆಸ್ಪತ್ರೆಗೆ ನೀವು ಹೋಗ್ಬೇಕು, ಫ್ರೀ ಅಂತ ಬಾಯಿ ಬಿಟ್ಟು ಹೇಳ್ಬೇಕ್ರಿ. ಇವತ್ತಿಂದ ಮೇಡಮ್ ಯಾರು ಸಹ ಹರಿಹರ ತಾಲೂಕ್ ಆಸ್ಪತ್ರೆಗೆ ಬಂದಂತ ಗರ್ಭಿಣಿ ತಾಯಿ ಯಾವುದೇ ಒಂದು ರೂಪಾಯಿ ಅವಳು ಹೊರಗಡೆ ಖರ್ಚು ಮಾಡ್ಕೂಡ್ದು. ನೀವು ಯಾವುದೇ ಹೆಣ್ಣು ಮಗಳಿಗೆ ನೀವು ಬ್ಲಡ್ ಟೆಸ್ಟ್ ಬರ್ಕೊಡಿ, ಸ್ಕ್ಯಾನಿಂಗ್ ಬರ್ಕೊಡಿ, ಏನ್ ಬೇಕಾದ್ ಬರ್ಕೊಡಿ, ಮಾಹಿತಿ ಕೊಟ್ಟು ಬರ್ದು ಇಂಥ ಕಡೆ ಹೋಗಿ ಮಾಡಿಸ್ಕೊಂಡು ತಗೊಂಬರವ ಅಂತ ಹೇಳ್ಬೇಕು. ಅವ್ರು ನಿಮ್ ಮಕ್ಳು ಮೇಡಮ್, ಬಡವ್ರ ಮಕ್ಕಳೆಲ್ಲ ಸರ್ಕಾರದ ಮಕ್ಕಳು.
ಮಾಡುವಂತ ಒಳ್ಳೆ ಕಾರ್ಯವೈಖರಿ ಇಡೀ ರಾಜ್ಯ ನೋಡ್ತದೆ ಮೇಡಮ್. ನಾವು ನೋಡ್ತೀವಿ ದಿನನಿತ್ಯ ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ. ನಿಮ್ಮಂತ ನಮ್ಗೆ ಅವಶ್ಯಕತೆ ಇದೆ ಮೇಡಮ್. ಹಲೋ, ನಿಮ್ಮಿಂದ ಬದಲಾವಣೆ.
ಅಜ್ಜಿ, ಈಗ ಮೇಡಮ್ ಅವ್ರು ಮಾತಾಡಿದ್ರಲ್ಲ, ಅದು ಎಲ್ಲಾದ್ರೂ ಫ್ರೀ ಇದೆಯಾ?
ಹ್ಞೂ ಇಲ್ಲ.
ಫ್ರೀ ನೋಡಿದ್ದೀರಾ?
ಇಲ್ಲ ಅಣ್ಣ.
ಕೇಳಿದ್ದೀರಾ?
ಇಲ್ಲ.
ಮತ್ತು ಅವ್ರು ಹೆಂಗಂದರು?
ಅಂಥದ್ದು ಬುದ್ಧಿ ಇಲ್ದಲೆ.
ನಿಜವಾಗ್ಲೂ ಫ್ರೀ ಕೊಡ್ತಾರಾ?
ಇಲ್ಲ ಅಣ್ಣ.
ಅವ್ರು ಹೇಳೋ ಥರ ಫ್ರೀ ಇದೆಯಾ ಹೇಳಿ.
ಇಲ್ಲ ಕಣಣ್ಣ, ಎಲ್ಲದಣ್ಣ ಫ್ರೀ.
ಮತ್ತು ಅವ್ರು ಹೇಳ್ತಾರೆ,
ಹಾಂ, ಹೇಳ್ತಾರೆ ಅವ್ರು ಮಕ್ನ್ಯಾರ್ಕವರು ಫ್ರೀ ಬರುವ ಮಾಡುವಂಗಿದ್ರೆ ನಾವು ದುಡ್ಡು ಯಾಕೆ ಬಡವರು ಬಡವರು ಬ ಸಾವ್ಕಾರ್ರ ಮನೆ ತಾವ ಸಾಲ ತಂದು ಬಡ್ಡಿ ಮಾತಾಡಿ ತಂದು ನಾವು ಹೋಗ್ಬೇಕು.
ಹಾಂ, ಅವ್ರು ಹೇಳೋದು ಬರೀ ಸುಳ್ಳು ಹಂಗಾರೆ, ಎಲ್ಲೂ ಇಲ್ಲ, ಅವ್ರು ಬರೀ ಪ್ರಚಾರಕ್ಕೆ ಕೇಳ್ತಾರೆ ಅಷ್ಟೇ.
ಹಾಂ, ಸುಳ್ಳೇ, ಎಲ್ಲೂ ಇಲ್ಲ ಅಣ್ಣ. ಹೌದು.
ಓಕೆ ಅಜ್ಜಿ, ನಮಸ್ಕಾರ, ನಿಮಗೆ ಒಳ್ಳೇದಾಗಲಿ.
ಹಾಂ.
ಮೇಡಮರೇ, ಇವಾಗ ನಾಗಲಕ್ಷ್ಮಿ ಮೇಡಮ್ ಅವರು ಮಾತಾಡಿರೋದು ಕೇಳಿಸ್ಕೊಂಡ್ರಲ್ವಾ? ಆ ಫೆಸಿಲಿಟಿ ಎಲ್ಲಾದ್ರೂ ಯಾವ್ದಾರ ಸರ್ಕಾರಿ ಆಸ್ಪತ್ರೆಯಲ್ಲಿ ನೀವು ನೋಡಿದ್ದೀರಾ, ಕೇಳಿದ್ದೀರಾ ಹೇಳಿ?
ನಾವು ನೋಡಿಲ್ಲ ಸರ್ ಆ ಥರ ಫೆಸಿಲಿಟಿ. ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇ, ಬಟ್ ಆ ಥರ ಎಲ್ಲೂ ಸಿಗ್ತಿಲ್ಲ. ಡಿಲ್ವರಿ ಕರ್ಕೊಬರ್ತಾರೆ, ಡಿಲ್ವರಿ ಆಗುತ್ತೆ, ಒಂದು ನಾಲ್ಕು ದಿವಸ ಇಟ್ಕೊತಾರೆ, ಕಳಿಸ್ತಾರೆ. ಅವ್ರು ಸರ್ಕಾರದವ್ರು ಹೇಳೋ ಥರ ಎಲ್ಲ ಇರೋಂಗಿದ್ರೆ ನಾವು ಯಾಕೆ ಹಿಂಗೆ ಇರಬೇಕಿತ್ತು? ಆ ಥರ ಯಾವುದೇ ಇದು ಇಲ್ಲ ಸರ್ ಇಲ್ಲಿ.
ಹಂಗಾದ್ರೆ ಅವ್ರು ಬರೇ ಪ್ರಚಾರ ಪ್ರಿಯರು.
ಬರೀ ಪ್ರಚಾರ ಪ್ರಿಯರಷ್ಟೇ, ಅದು ಕೇಳೋಕ್ಕಷ್ಟೇ ಚೆಂದ, ಬಟ್ ಯಾವುದು ನಮಗೆ ಅನ್ವಯ ಆಗ್ತಿಲ್ಲ ಸರ್ ಇಲ್ಲಿ.
ಅವ್ರು ಹೇಳೋ ಫೆಸಿಲಿಟಿ ಎಲ್ಲಿ ಇಲ್ಲ,
ಎಲ್ಲೂ ಇಲ್ಲ, ಯಾವ ಹಾಸ್ಪಿಟ್ಲಲ್ಲೂ ಇಲ್ಲ.
ಅವರು ಪ್ರಚಾರ ಪ್ರಿಯರು ಅಷ್ಟೇ. ಹಂಗಾದ್ರೆ ಅವ್ರು ಹೇಳ್ತಾರೆ ನಲವತ್ತೈದು ದಿನ ಆಸ್ಪತ್ರೆಯಲ್ಲೇ ನೋಡ್ಕೋಬೇಕು, ದುಡ್ಡೆಲ್ಲ ಅವರೇ ಕೊಡಬೇಕು, ಈ ರೀತಿ ಎಲ್ಲರ ನೋಡಿದ್ದೀರಾ ನೀವು?
ಹ್ಞೂ, ಪ್ರಚಾರ ಪ್ರಿಯರಷ್ಟೇ. ಏಳು ದಿವಸ ಇರ್ಸ್ಕೊಳ್ಳೋದೇ ಕಷ್ಟ ಆಗಿದೆ ಸರ್. ಏಳು ದಿವಸ ಡಿಲ್ವರಿ, ಏಳು ದಿವಸಕ್ಕೆ ಡಿಸ್ಚಾರ್ಜಾಗಿ ಮನೆಗೆ ಹೋಗ್ತಾ ಇರ್ತೀವಿ.
ಅವರು ಒಂದು ದಿವಸ ಸರ್ಕಾರಿ ಆಸ್ಪತ್ರೆಲಿದ್ದರೆ ಗೊತ್ತಾಗುತ್ತಲ್ವ ಏನನ್ನೋದು?
ಹೌದು ಸರ್, ಎಲ್ರಿಗೂ ಅಷ್ಟೇ. ಅವ್ರು ಒಂದಿನ ಬಂದು ಇಲ್ಲಿದ್ದರೆ ಅದರದ್ದು ಗೊತ್ತಾಗುತ್ತೆ ಹೇಗೆ ಅಂತ.
ಓಕೆ ಮೇಡಮ್, thank you, ನಮಸ್ಕಾರ.
Okay sir.
ಇವರು ಹೇಳೋ ಥರ ಯಾವುದೇ ಆಸ್ಪತ್ರೆಯಲ್ಲಿ ಇಲ್ಲ ಕರ್ನಾಟಕದಲ್ಲಿ. ಅದು ಇದ್ದರೂ ಕೂಡ ನಡೆಯೋದೂ ಇಲ್ಲ ಇಲ್ಲಿ. ಯಾಕಂದ್ರೆ ಇವ್ರು ಹೇಳ್ತಾರೆ ನಲವತ್ತು ಎರಡು ದಿವಸ ಒಂದು ಬಾಣಂತಿ ನೋಡ್ಕೋಬೇಕು ಸರ್ಕಾರ ಆಸ್ಪತ್ರೆಯಿಂದ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಐದು ದಿನ ಇಟ್ಕೊಳ್ಳೋದು ಕಷ್ಟ ಇದೆ. ಯಾಕಂದ್ರೆ ಅಲ್ಲಿ ನಲವತ್ತೆರಡು ದಿನ ಇರೋಕ್ಕಾಗಲ್ಲ ಆಸ್ಪತ್ರೆಯಲ್ಲಿ. ನಾವು ನೋಡಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಗಳು ಮೂರು ದಿನ ಇರೋದೇ ಕಷ್ಟ ಆಗತ್ತೆ ಅಲ್ಲಿ. ಯಾವಾಗ ನಾವು ಮನೆಗೆ ಹೋಗ್ತೀವನಪ್ಪ ಅನ್ನೋಂಗೆ ಪೇಷೆಂಟ್ಗಳು ಒದ್ದಾಡ್ತಿರ್ತಾರೆ, ಆ ಮಟ್ಟಕ್ಕಿದೆ. ಇವರು ಸುಮ್ಮನೆ ಹೊರಗಡೆ ನಿಂತ್ಕೊಂಡು ಈ ರೀತಿ ಬರೀ ಹೊರಗಡೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಬರ್ತಾರೆ ಹೊರತು ಒಳಗಡೆ ಹೋಗಿ ಏನು ಫೆಸಿಲಿಟಿ ಇದೆ, ಡಾಕ್ಟ್ರಿಗೆ ಏನು ಬೇಕಾಗಿದೆ, ಅಲ್ಲಿರ್ತಕ್ಕಂಥ ನೌಕರರಿಗೆ ಏನು ಸೌಲಭ್ಯಗಳು ಇದ್ದಾವೆ, ಏನೇನೋ ವ್ಯವಸ್ಥೆ ಇದೆ, ಹೊರಗಡೆ ನಿಂತ್ಕೋಬೇಕಪ್ಪ, ವೀಡಿಯೋ ಮಾಡ್ಕೋಬೇಕಪ್ಪ, ಅವರು ಸೋಷಿಯಲ್ ಮೀಡಿಯಾಗೆ ಹಾಕ್ಬೇಕು, ಇಷ್ಟೇ ಕೆಲಸ ಹೊರತು ಅಲ್ಲಿ ಏನು ಸಮಸ್ಯೆಗಳಿದ್ದಾವೆ ಯಾರನ್ನೂ ಕೇಳೋಂಗಿಲ್ಲ, ಮಾಡೋಂಗಿಲ್ಲ. ಹೋಗೋದು, ವೀಡಿಯೋ ಮಾಡೋದು, ಅವ್ರ ಪೇಜ್ಗಳು ಹಾಕೊಳ್ಳೋದು. ಅವರೇ ಮಾತಾಡಿರೋದು ನೋಡಿ, ಈ ನೀವೇ ನೋಡಿ ಯಾವ ಆಸ್ಪತ್ರೆಯಲ್ಲಿ ಇದೆ ಅವ್ರು ಹೇಳುವ ಫೆಸಿಲಿಟಿ, ಯಾವ ಆಸ್ಪತ್ರೆಯಲ್ಲಿದೆ ತೋರಿಸ್ಬಿಡಿ ನೋಡೋಣ. ಗಾಂಧೀಜಿ ಫೋಟೋ ತೆಗೆದ್ಬಿಟ್ಟು ಇವರು ಫೋಟೋನ ಹಾಕೊಂಬಿಟ್ಟು ಬೇಕಾದ್ರೆ ಪೂಜೆ ಮಾಡೋಣ ನಾವು. ಇಂಥ ಫೆಸಿಲಿಟಿ ಸುಮ್ಮನೆ ಹೇಳೋಕ್ಕೆ ಚಂದ ಅಷ್ಟೇ ಇದು. ಹೇಳ್ತಾರೆ ಈ ರೀತಿ ಯಾವ ಆಸ್ಪತ್ರೆಯಲ್ಲಿದೆ, ಎಲ್ಲಿದೆ, ಯಾವುದೇ ಯಾವ ಯಾವ ಜಿಲ್ಲೆಯಲ್ಲಿದೆ ಇದು ತೋರಿಸ್ಬಿಡಿ. ಸುಮ್ಮನೆ ಹೇಳ್ತಾರೆ, ವೀಡಿಯೋ ಮಾಡ್ತಾರೆ, ಒಂದು ಮೂರು ಪೇಜ್ ಮಾಡ್ಕೊಂಬಿಟ್ಟವ್ರ ಅವ್ರ ಹೆಸರಲ್ಲಿ. ಸುಮ್ಮನೆ ಒಂದು ಬಿಲ್ಡಪ್, ಈ ಸಿನಿಮಾಗಳು ಕೆಲವು ಬಿಲ್ಡಪ್ ಸಿನಿಮಾ ಬರ್ತಾವಲ್ಲ ಆ ರೀತಿ ಮಾಡ್ತಾಯಿದ್ರೆ ಹೊರತು ಕೆಲಸಗಳು ಕಡಿಮೆ, ಮಾತು ಜಾಸ್ತಿ, ಬರೀ ಮಾತು ಮಾತು ವೀಡಿಯೋಗಳು. ಕೆಲಸ ಅಂತೂ ನೀವೆಲ್ಲರ ಎಷ್ಟೋ ಜನ ಹೆಣ್ಮಕ್ಳು ಹೇಳ್ತಾರೆ, ಅಯ್ಯೋ ಇಲ್ಲಣ್ಣ ಕೆಲಸ ಇಲ್ಲಣ್ಣ, ಬರೇ ಫೋ ವೀಡಿಯೋ ಅಷ್ಟೇ, ಫೋನ್ ಮಾಡಿದರೆ ಫೋನೇ ತೆಗಿಲ್ಲಣ್ಣ, ಯಾರು ಫೋನು ತೆಗಿಯಲ್ಲ. ಸುಮಾರು ಜನ ಹೆಣ್ಮಕ್ಳು ಹೇಳ್ತಾರೆ, ಒಬ್ಬರು ಫೋನು ಕೂಡ ಅವರು ರಿಸೀವ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಅಷ್ಟೇ, ಸುಮ್ಮನೆ ಮಾತಾಗಬಾರ್ದು, ಕೆಲಸನ ಆಗಬೇಕು ಅಂತೇಳಿ ಇದು ನನ್ನ ಅನಿಸಿಕೆ. ನಮಸ್ಕಾರ. ಹೇಳ್ಬೇಕನ್ನಿಸ್ತು ಹೇಳಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.